ಪ್ರಾಜೆಕ್ಟ್ ಶಿಕ್ಷ ಪೌಂಡೇಶನ್ ವತಿಯಿಂದ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ಕಂಪ್ಯೂಟರ್ ತರಬೇತಿ. ಪ್ರಾಜೆಕ್ಟ್ ಶಿಕ್ಷ ಫೌಂಡೇಶನ್ ಎನ್ಜಿಒ ವತಿಯಿಂದ ಸರ್ಕಾರಿ ಶಾಲಾ ಮಕ್ಕಳಿಗೆ ಆಧುನಿಕ ತಂತ್ರಜ್ಞಾನದ ಅವಶ್ಯಕತೆಯ ದೃಷ್ಟಿಯಿಂದ ಹಾಗೂ ಕಂಪ್ಯೂಟರ್ ಜ್ಞಾನವನ್ನ ವೃದ್ಧಿಸಲು ಉಚಿತವಾಗಿ ಕಂಪ್ಯೂಟರ್ ತರಬೇತಿಯನ್ನ ನೀಡುವ ಟ್ಯಾಕಥಾನ್ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನ ಬೆಂಗಳೂರು ಪೂರ್ವ ತಾಲೂಕಿನ ಬಿದರೆ ಅಗ್ರಹಾರ ಗ್ರಾಮದಲ್ಲಿ ಆಯೋಜಿಸಲಾಗಿತ್ತು. ಪ್ರಾಜೆಕ್ಟ್ ಶಿಕ್ಷಾ ಫೌಂಡೇಶನ್ನ ಸಂಸ್ಥಾಪಕರಾದ ನೇಹಾ ಚಾವ್ಲಾ ಮಾತನಾಡಿ, ಸರ್ಕಾರಿ ಶಾಲಾ ಮಕ್ಕಳಿಗೆ ಕಂಪ್ಯೂಟರ್ ಜ್ಞಾನದ ಕೊರತೆ ಇದ್ದು, ನಮ್ಮ ಸಂಸ್ಥೆ ಕಡೆಯಿಂದ ಮಕ್ಕಳಿಗೆ ಉಚಿತ ಕಂಪ್ಯೂಟರ್ ತರಬೇತಿ ನೀಡುತ್ತಿರುವುದಾಗಿ ತಿಳಿಸಿದರಲ್ಲದೆ, ತಮ್ಮ ಈ ಸಾಮಾಜಿಕ ಕಲಿಕೆಯ ಕಾರ್ಯಕ್ಕೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದ ತಿಳಿಸಿದರು. ಫೌಂಡೇಶನ್ನ ಮೆಂಟರ್ ವಿದ್ಯಾ ತರಬೇತುದಾರರಾದ ಪುನೀತ್ ಆಚಾರ್, ಜೆಟಾ ಕಂಪನಿಯ ಹರಿಹರನ್ ಸೇರಿದಂತೆ ಶಾಲೆಯ ಶಿಕ್ಷಕ ವೃಂದ ಹಾಗೂ ಶಾಲಾ ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
Our N G O works with government schools here in Bangalore, and we are working towards digital literacy program. We make computer labs for the government schools. We help children learn technology, and we ensure that they are given more tech-oriented opportunities. Our mission is to seek employment opportunities for our children so that once they complete their schooling from the government school, they also get placed in better employment opportunities. We are very happy to host this corporate volunteers event today. It is themed under Techathon twenty twenty-five. Techathon is a mission by the students of government school wherein they are, uh, doing exhibition of the tech projects they have done. I am very happy to collaborate with many corporate partners. Corporate Samsthe, we have done lot of projects and we have been able to, uh, run many programs. There are corporates today like from Zeta. We have corporates from, uh, we have employees from Salesforce and Barbecue Nation who have helped us in different ways so that we can accomplish our mission of building better Shiksha.
ಒಂದು ಟೆಕಥಾನ್ ಅಂತ ಈ ಸರ್ಕಾರಿ ಶಾಲೆಗಳಲ್ಲಿ ಟೆಕಥಾನ್ ಬಗ್ಗೆ ಅರಿವು ಮೂಡಿಸ್ಕೊಂಡು ಮಕ್ಕಳಿಗೆ ಮೇನ್ ಏನಂದರೆ ಸೈಬರ್ನ ಅಥವಾ ಒಂದು ಒಂದು ಕಂಪ್ಯೂಟರ್ ಟೆಕ್ನಾಲಜಿನ ಹೇಗೆ ಬ ಬಳಸಬೇಕು ಅನ್ನೋದನ್ನು ಈ ಒಂದು ಕಾಂಪಿಟೇಷನ್ಗೆ ಹೇಳ್ತಿದ್ದೀವಿ. ಮತ್ತು ಈ ಕಾಂಪಿಟೇಷನ್ ಒಂದು ಡೆಕೋರೇಷನ್ ಥೀಮ್ ಏನು ಅಂದರೆ ವೆಬ್ ಲೇಯರ್ಸ್ ಇರುತ್ತೆ, ಸರ್ಫೇಸ್ ಲೇಯರು, ಅದಾದಮೇಲೆ ಡೀಪ್ ಲೇಯರು, ಆಮೇಲೆ ಡಾರ್ಕ್ ಲೇಯರ್ ಅಂತ ಇರುತ್ತೆ. ಸೊ ಮಕ್ಕಳಿಗೆ ಕಂಪ್ಯೂಟ್ರನ್ನ ಹೇಗೆ ಬಳಸಬೇಕು ಸೇಫ್ಟಿಯಾಗಿ ಅನ್ನೋದು ಒಂದು ಥೀಮ್ ಇರುತ್ತೆ. ಸೊ ಈ ಒಂದು ಕಾಂಪಿಟೇಷನಲ್ಲಿ ಸುಮಾರು ಜನ ಕಾಪರೇಟ್ಸ್ ಬಂದಿದ್ದಾರೆ. ಇದಕ್ಕೆ ಮುಖ್ಯ ನಮಗೆ ಶಕ್ತಿ ಕೊಟ್ಟಂಥವ್ರು ನಮಗೆ ನೇಹ ಮೇಡಮು ಅವರು, ನಮ್ಮ ಇದು ಎನ್ ಜಿ ಒ ಹೆಡ್ಡು. ಜೊತೆಗೆ ನಮ್ಮ ಸ್ಕೂಲ್ ಹೆಡ್ ಮಾಸ್ಟ್ರು ಉಮೇಶ್ ಆಚಾರ್ ಅಂತ, ಅವರು ತುಂಬ ಸಪೋರ್ಟಿವ್ ಆಗಿದ್ದರು. ಮತ್ತು ನಮ್ಮ ಟೀಚರ್ಸ್ ಕೂಡ ಸಪೋರ್ಟಿವ್ ಆಗಿದ್ದಾರೆ. ನಾವೆಲ್ಲ ಸೇರಿಕೊಂಡು ಮಕ್ಕಳಿಗೆ ಕಂಪ್ಯೂಟರ್ನ ಮುಂದೆ ಹೇಗೆ ಕಲ್ತ್ಕೊಂಡು ಸಕ್ಸೀಡ್ ಆಗಬೇಕು ಲೈಫಲ್ಲಿ ಅನ್ನೋದನ್ನು.